Hi friends, welcome to my channel. ಇವತ್ತು ಮದುವೆಗೆ ಹೋಗ್ತಾಯಿದ್ವಿ ಫ್ರೆಂಡ್ಸ್. ಇವತ್ತು ಅಂದರೆ ನಿನ್ನೆ ರಾತ್ರಿ ಹೋಗಿದ್ದಿದ್ದು ಇದು. ಏನು ಮಾಡಿದ್ವಿ, ಹೋಗೋಣ ಅಂತ ರೆಡಿ ಆದ್ವಿ. ನಮ್ಮ ಮನೆಯವರು ದೂರ ಇದ್ದೀನಿ, ರೆಡಿಯಾಗಿರಿ ಬರ್ತೀನಿ ಅಂದರು. ರೆಡಿ ಆದ್ವಿ. ಆಮೇಲೆ ನೋಡಿದ್ರೆ ನಮ್ಮ ಅಣ್ಣ ಅತ್ತಿಗೆ ಅವ್ರು ಗಾಡೀಲಿ ಬರ್ತೀನಿ ಅಂದರು. ಆಮೇಲೆ ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು, ಆಮೇಲೆ ನಮ್ಮ ತಂಗಿ ಮಗಳು ಬರ್ತೀನಿ ಅಂದರು. ನಾನು ರೆಡಿಯಾಗಿ ಆಟೋದಲ್ಲಿ ಹೆಂಗಪ್ಪ ಹೋಗೋಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ವಿ. ಆಮೇಲೆ ಇನ್ನೇನು ಮಾಡೋದು, ಹೆಂಗೋ ಅಡ್ಜಸ್ಟ್ ಮಾಡಿ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಆಮೇಲೆ ಕರ್ಕೊಂಡು ಹೋದ್ವಿ. ಅಲ್ಲಿ ಅವರು ಫಸ್ಟು ಕಾರ್ ಬುಕ್ ಮಾಡ್ಕೊಂಡು ಹೋಗ್ತೀನಿ ಅಂದರು ನಮ್ಮ ತಂಗಿಯವರು. ಆಮೇಲೆ ನೋಡಿದ್ರೆ ನಾವು ಗೊತ್ತಾಗಲ್ಲ ಅಂದ್ಬಿಟ್ಟು ಆಟೋದಲ್ಲೇ ಬರ್ತೀನಿ ಅಂತ ವೆಯ್ಟ್ ಮಾಡಿದ್ರ. ನಾನು, ನನ್ನ ತಂಗಿ, ನಮ್ಮ ಚಿಕ್ಕಮ್ಮ, ಅವ್ರ ಮಕ್ಕಳು ಎಲ್ಲ ಸೇರಿ ನೋಡಿ ಮೂರು ಜನನೂ ಆಟೋದಲ್ಲಿ ಕೂತ್ಕೊಂಡ್ವಿ ಅಡ್ಜಸ್ಟ್ ಮಾಡಿಕೊಂಡು. ನನ್ನ ಮಗನ ಮುಂದೆ ಕೂರಿಸ್ದೆ. ನಮ್ಮ ತಂಗಿ ಗಂಡ ಅವ್ರ ಮಗನೂ ಅವರ ಗಾಡೀಲಿ ಹೋದರು. ನಮ್ಮ ಅಣ್ಣ ಅತ್ತಿಗೆ ಅವ್ರ ಮಗ ಅವ್ರ ಗಾಡೀಲಿ ಬಂದರು. ನಾವು ಹೊರಟ್ವಿ ಲೊಕೇಶನ್ ಹಾಕ್ಕೊಂಡು. ಆಮೇಲೆ ಅದು ಬಸ್ಗಳು ಇಲ್ಲ ಅಲ್ಲಿಗೆ. ಆಟೋದಲ್ಲಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಬಿಡು ಅಂದ್ಬಿಟ್ಟು ಇನ್ನೇನು ಮಾಡೋದು, ಹಂಗೂ ಅಲ್ಲೆಲ್ಲರೂ ಇಳಿದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಅಲ್ಲಿ ಬಸ್ಗಳಿಲ್ಲ. ಹಂಗಾಗಿ ಆಟೋದಲ್ಲಿ ಹೆಂಗೋ ಕಷ್ಟಪಟ್ಕೊಂಡು ಹೊರಟ್ವಿ. ಹೋಗಿ ಛತ್ರದ ಹತ್ರ ಇಳಿದ್ವಿ. ನಮ್ಮ ಅಣ್ಣನೇ ಬಂದಿಲ್ಲ. ಆಮೇಲೆ ಸರಿ ಒಳಗಡೆ ಇರೋಣ, ಹಂಗೂ ಲೇಟೇ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ತುಂಬ ಲೇಟಾಗಿ ಹೋಗಿತ್ತು. ನಾನು ಅವ್ರದ್ದು ಬ್ಲೌಸ್ ಕೊಡಬೇಕಾಗಿತ್ತು. ಒಂದು ಬ್ಲೌಸ್ ರೆಡಿ ಮಾಡಿ ನಾನು ರೆಡಿಯಾಗಿ ಹೊರಡುವಷ್ಟರಲ್ಲಿ ತುಂಬಾ ಲೇಟಾಗೋಯ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗೋ ರೆಡಿಯಾಗಿ ಬರುವಷ್ಟರಲ್ಲೇ 9 ಗಂಟೆ ಆಗೋಯ್ತು. ಆಮೇಲೆ ಒಳಗಡೆ ಇರೋಣ, ಅವ್ನು ಬರಲಿ ನಮ್ಮ ಅಣ್ಣ ಅಂದ್ಬಿಟ್ಟಿದ್ದೆ. ಒಳಗಡೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಹೋಗಿ ಅಲ್ಲೆಲ್ಲ ಮಾಮೂಲಿ ಮಾತಾಡಿಸ್ತಾ ಇರೋಣ, ಅವ್ನು ಬಂದಮೇಲೆ ಮುಯ್ ಕೊಟ್ಬಿಟ್ಟು ಆಮೇಲೆ ಊಟಕ್ಕೆ ಹೋದರೆ ಆಯಿತು ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹೋಗ್ತಾ ಇದ್ದಂಗೆ ತುಂಬ ಡೆಕೋರೇಷನ್ ಮಾಡಿದರು. ಅದು ನೋಡ್ತಾ ಇದ್ರೇ ಒಂಥರ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಎಲ್ಲ. ಅದನ್ನೆಲ್ಲ ಹಂಗೆ ನೋಡಿಕೊಂಡು ಓಡಾಡಿಕೊಂಡು ಹೋದ್ವಿ. ತುಂಬ ಲೇಟಾಗಿ ಹೋಗಿತ್ತು ಫ್ರೆಂಡ್ಸು. ಜ್ಯೂಸು ಇಲ್ಲ, ಏನೂ ಇಲ್ಲ, ಎಲ್ಲ ಖಾಲಿ ಆಗಿತ್ತು. ಊಟನೂ ಅಷ್ಟೇ, ನಾವು ಹೋಗೋಷ್ಟರಲ್ಲಿ ಎಲ್ಲ ಐಟಮ್ಸು ಖಾಲಿಯಾಗಿ ಹೋಗಿತ್ತು. ತುಂಬ ಲೇಟಾಗಿ ಹೋಗಿತ್ತು ನಾವು ಹೋಗೋಷ್ಟರಲ್ಲೇ. ಆಮೇಲೆ ಇವರೆಲ್ಲ ಹೋಗು ಅಂದರೆ ನೀನು ಬಾ, ನೀನು ಬಾ ಫಸ್ಟು ಅಂತ ನನ್ನೇ ಕಾಯ್ಕೊಂಡು ಕೂತ್ಕೊಂಡ್ರು. ಆಮೇಲೆ ಬಂದು ನೋಡಿ ಕೂತ್ಕೊಂಡ್ವಿ, ಅವ್ನು ಬರಲಿ ನಮ್ಮ ಅಣ್ಣ ಅಂದ್ಬಿಟ್ಟು. ಆಲ್ರೆಡಿ ಜನ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ ನೋಡಿ. ಛತ್ರ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡೋಣ, ನಮಗೂ ಈ ಥರ ಮಾಡೋ ಶಕ್ತಿ ಕೊಡಲಿ ದೇವರು ಅಂತ ಬೇಡ್ಕೊತೀನಿ. ನನ್ನ ಹೆಂಗೆ ವೀಡಿಯೋ ಮಾಡ್ತಾ ಇರಬೇಕಾದ್ರೆ ನಮ್ಮ ಚಿಕ್ಕಮ್ಮನ ಮಗಳು ನೋಡಿದ್ಲು. ಹಂಗೆ ವೀಡಿಯೋ ಮಾಡ್ತಾ ಇರೋದು ನೋಡಿ ಮುಖ ಮುಚ್ಕೊಂಬಿಟ್ಲು. ಮುಖ ತೆಗಿಬೇಡ ಅಂದ್ಕೊಂಡಿದ್ದೆ, ಮುಖನೇ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡ್ಕೊಂಬಿಟ್ಲು. ಅಯ್ಯೋ ಏನೂ ಆಗಲ್ಲ ಅಂತಂದ್ರೂ ಇಲ್ಲ ಇಲ್ಲ ಮುಖ ಎಲ್ಲ ತೆಗಿಬೇಡ ಹಾಗೆ ಹೀಗೆ ಅಂತ ಅಂದ್ಕೊಂಡು ಮುಖನೇ ತೆಗಿಯೋಕ್ಕೆ ಬಿಡಲ್ಲ ಫ್ರೆಂಡ್ಸ್ ಇವರು. ನೋಡಿ ಈ ಥರ ತೆಗಿಯೋಕ್ಕೆ ಹೋದೆ, ಬೇಡ ಅಂತ ಅಂದ್ಬಿಟ್ಟಿದೆ. ಆ ಕಡೆ ಮುಖನೇ ಮುಚ್ಕೊಂಬಿಟ್ಲು ನಮ್ಮ ಚಿಕ್ಕಮ್ಮನ ಮಗಳು. ಹೋಗ್ಲಿ ಬಿಡು ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಆಗ್ತಾ ಇದ್ದಾಳೆ. ಅದಕ್ಕೆ ಇನ್ನೇನು ಮಾಡೋದು, ಹೋಗ್ಲಿ ಬಿಡು ಅಂದ್ಬಿಟ್ಟು ಆಮೇಲೆ ಮತ್ತೆ ಮುಯ್ ಕೊಟ್ಬಿಟ್ಟು ಅವ್ನು ಬಂದ. ಬಂದಮೇಲೆ ಎಲ್ಲರೂ ಹೋದ್ವಿ. ಅಲ್ಲಿ ಫೋಟೋ ತೆಗೀರಿ ಅಂತ ಕೊಟ್ಟರೆ ಯಾರೂ ಫೋಟೋನೇ ಹಿಡೀಲಿಲ್ಲ ಫ್ರೆಂಡ್ಸ್, ಎಲ್ಲ ಹೊರ್ಟೋಗಿದ್ರು. ಆಮೇಲೆ ಊಟಕ್ಕೆ ಹೋದ್ವಿ. ಪರೋಟ, ಸಾಗು, ಪಲಾವು, ಮಾಮೂಲಿ ಬಾದಾಮಿ ಬರ್ಫಿ, ಅಂದರೆ ಕೆಲವು ಐಟಮ್ ಖಾಲಿಯಾಗೋಗಿತ್ತು. ಆಮೇಲೆ ಊಟ ಮಾಡಿಕೊಂಡು ಐಸ್ ಕ್ರೀಮ್ ಹತ್ರ ಬಂದರೆ ಐಸ್ ಕ್ರೀಮ್ ಸಿಕ್ತು, ಬೀಡ ಸಿಕ್ಕಲಿಲ್ಲ. ಹಣ್ಣುಗಳು, ಫ್ರೂಟ್ಸು ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಖಾಲಿಯಾಗೋಗಿತ್ತು. ಐಸ್ ಕ್ರೀಮ್ ತಿಂತ ನಿಂತ್ಕೊಂಡು ಬೀಡ ಖಾಲಿಯಾಗೋಯ್ತು. ಆಮೇಲೆ ಇನ್ನೇನು ಮಾಡೋದು, ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಫ್ರೂಟ್ಸು ಸಿಕ್ಕಲಿಲ್ಲ ನಮಗೆ. ನಾವು ಹೋಗಿ ನಿಂತ್ಕೊಂಡು ಊಟಕ್ಕೆ ಆವಾಗ ಕೊಡ್ತಾಯಿದ್ರು, ನಾವು ಊಟ ಮಾಡ್ಕೊಂಡು ಬರೋಷ್ಟ್ರಲ್ಲಿ ಖಾಲಿನೇ ಆಗೋಗಿತ್ತು. ಹಂಗಾಗಿ ಇವತ್ತು ಮದುವೆಗೆ ಲೇಟಾಗಿ ಹೋಗಿ ಏನೂ ಆಗಿಲ್ಲ. ಒಟ್ಟಿನಲ್ಲಿ ಅವ್ರು ಬ್ಲೌಸ್ ಕೊಟ್ಟಲ್ಲ ಅನ್ನೋದೊಂದು ಖುಷಿ ಇದೆ, ರೆಡಿ ಮಾಡ್ಕೊಂಡೋಗಿ ಕೊಟ್ಟೆ. ಹಂಗಾಗಿ ಮದುವೆಗೆ ಇವತ್ತು ಈ ಸಲ ಒಂಥರ ಡಿಫ್ರೆಂಟಾಗೇ ಆಗಿದೆ ಮದುವೆಗೆ ಹೋಗಿರೋದು. ತುಂಬ ಲೇಟಾಗಿ ಹೋದ್ವಿ, ಬೇಗ ಹೋಗ್ತಿದ್ದವರು ಈ ಸಲ ಲೇಟಾಗಿ ಹೋಗಿ ಅಲ್ಲೆಲ್ಲ ಫೋಟೋ ಹಿಡ್ಕೊಂಡು ಓಡಾಡಿಕೊಂಡು ಲಾಸ್ಟಲ್ಲಿ ಇನ್ನೇನು ಎಲ್ಲ ಮುಗಿಸ್ಕೊಂಡು ಬರೋ ಟೈಮಲ್ಲಿ ಅದೊಂದು ಖುಷಿ ಅಲ್ವಾ, ಒಂದೊಂದು ಫೋಟೋ ಹಿಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನೋಡಿ. ಈ ಥರ ಚಿತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ದೊಡ್ಡದು ಚಿತ್ರ, ತುಂಬ ಇದಾಗಿದೆ. ಹಾಗೆಲ್ಲ ಅಲ್ಲೆಲ್ಲ ಫೋಟೋಗಳು ಇಟ್ಕೊಂಡು ಓಡಾಡಿಕೊಂಡು ಬರುವಷ್ಟರಲ್ಲಿ ಮನೆಗೆ 12, 11:30 ಆಗೋಗಿತ್ತು ಫ್ರೆಂಡ್ಸ್. ಮನೆಗೆ ಬರುವಷ್ಟರಲ್ಲಿ 11:30. ಈ ಥರ ನಮ್ಮ ಮದುವೆ ಕಾರ್ಯಕ್ರಮ ಮುಗೀತು. Thank you for watching friends.